ಸಂಗೀತ, ಸಂಗೀತ ಬಾಮ. ಯಾಕಮ್ಮ? ಯಾಕೋ ನನ್ನ ಮನ್ಸಿಗೆ ನೆಮ್ಮದಿನೇ ಇಲ್ಲಮ್ಮ. ಒಂದ್ಸರಿ ಹೋಗಿ ಹ್ಮ್, ರೇಖಾ ಅವ್ರ ಮನೆಗೆ ರೇಖಾ ನೋಡ್ಕೊಂಬಂದ್ಬಿಡೋದು ನಡಿಯಮ್ಮ. ಏ ಸುಮ್ಮನೆ ಇರಮ್ಮ, ಅವರೆಲ್ಲ ಸರಿ ಇಲ್ಲ. ಅವರ ಅದೇನು ಹೇಳ್ತಾರಲ್ಲ, ಬದುಕಿದ್ರೆ ಕಣ್ಣಾಗ ನೋಡಲ್ಲ, ಕೆಟ್ಟ ಕೈಯಾಗ ಹಿಡಿಯಲ್ಲ ಅಂತ. ಅಂಥ ಜನಗಳು ಅವ್ರ ಮಾತ್ಕೆಲ್ಲ ಯಾಕಮ್ಮ ನೀನು ತಲೆ ಕೆಡಿಸ್ಕೊಳೋದು? ಹಾಂ, ರಾಧಮ್ಮನ್ ಸರಿ ಇಲ್ಲ ಅಂತ ಇಡೀ ಊರೇ ಹೇಳ್ಕೊಂತದೆ, ಅದ್ರಾಗ ನೀನು ಅದನ್ನೇ ನಂಬ್ತೀಯಾ? ಇಲ್ಲಮ್ಮ, ಯಾಕೋ ಮನ್ಸಿಗೆ ಸಮಾಧಾನನೇ ಇಲ್ಲ. ಒಂದು ಹೆಜ್ಜೆ ಹೋಗಿ ನೋಡ್ಕೊಂಬಂದ್ಬಿಡೋಣ ಬಾಮ್ಮ. ಹೌದಾ? ಹ್ಞೂ, ಒಂದು ಹೆಜ್ಜೆ ಹೋಗಿ ನೋಡ್ಕೊಂಬಂದ್ರೆ ಏನಾಗ್ತೈತೆ? ಹಾಂ, ನಡಿ ಹೋಗಿ ನೋಡ್ಕೊಂಬಂದ್ಬಿಡೋಣ. ಹ್ಞೂ ಸರಮ್ಮ, ನೀನು ನನ್ನ ಮನೆ ಯಾಕ, ನಡಿ ಹೋಗಿ ಬರೋಣ. ಐ, ಇವಾಗಲಾದ್ರೂ ಹೇಳ್ರು, ಎಲ್ರು ಸಿಮೆಂಟ್ ಲಾರಿಗಳು? ನಾಸೀರ್, ನಿಮ್ಮ ಕೆಲಸ ಶುರು ಹಚ್ಕೊಳ್ಳಿ. ಇವ್ರೇನೋ ಒಳ್ಳೆ ಮಾತಿಗೆ ಬಗ್ಗೋ ಥರ ಕಾಣ್ತಾ ಇಲ್ಲ. ಖಾರದ ಪುಡಿ ಜಾಸ್ತಿ ಹಾಕೊಂಬನ್ನಿ, ಕಡಿಮೆ ಹಾಕೊಂಬಂದಿರಾ? ಸರಿ ಮೇಡಮ್. ನೀವು ಇವಾಗ ಕರೆಕ್ಟಾಗಿ ಏನು ಎತ್ತ ಅಂತ ವಿಷಯ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನಿಮ್ಗೆ ಏರ್ಪ್ಲೇನ್ ಹಚ್ಬೇಕಾತೈತೆ ಗೊತ್ತಲ್ಲ. ಖಾರದ ಪುಡಿ. ಏಯ್ ಮಾತಾಡ್ರು, ಯಾಕ್ರು ಹಂಗೆ ನಿಂತ್ಕೊಂಡಿದ್ದೀರಾ? ಮೇಡಮ್, ನೀವು ಖಾರದ ಪುಡಿ ಅದು ಇದು ಅನ್ಬೇಡಿ, ನಮ್ಗೆ ದಿಗ್ಲಾತೈತೆ. ಅದಕ್ಕೆ ಬಾಯಿ ಮುಚ್ಕೊಂಡು ಹೇಳ್ರಿ. ನಿಮ್ಮ ಮೈ ಮೇಲೆ ಒಂದೇಟ್ ಬೀಳೋಕೆ ಮುಂಚೆ ಎಲ್ಲ ವಿಷಯ ಹೇಳ್ಬೇಕು ನೀವು. ಸುಮ್ಮನೆ ಒದೆ ತಿನ್ಬೇಡ್ರಿ ನನ್ನ ಕೈಲಿ. ಮೇಡಮ್, ಆ ರಾಜೇಂದ್ರಪ್ಪನೇ ಹೇಳಿದ್ದು, ನಮಗೆ ಎರಡು ಲಾರಿ ತೊಗೊಂಡೋಗಿ ನಿಮ್ಮ ಮನೆ ಹತ್ರ ನಿಲ್ಸ್ಕೊಳ್ಳಿ, ಆಮೇಲೆ ನಾವು ತೊಗೊಂಬರ್ತೀರಿ ಅಂತ. What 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 ರಾಜೇಂದ್ರನೇ ಹೇಳಿದ್ನಾ? ಏಕೆ ಯಾಕೆ ಏನು ಅಂತ ನಮ್ಗೆ ಗೊತ್ತಿಲ್ಲ ಮೇಡಮ್. ಆಯಪ್ಪ ಹೇಳಿದ್ದು ಕೆಲಸ ನಾವು ಮಾಡಿದ್ದೀವಿ ಅಷ್ಟೇ. ನೋಡಿದ್ರಾ ಮೇಡಮ್, ನೋಡಿದ್ರಾ? ಹಾಂ, ಅವನೇ ಎಲ್ಲ ಮಾಡಿಬಿಟ್ಟು ಇವಾಗ ಅವನೇ ಬಂದು ಕಂಪ್ಲೇಂಟ್ ಕೊಡೋದು. ನೋಡಿದ್ರೆ ಎಷ್ಟು ನಾಟಕ ಆಡ್ತಾರೆ. ಬರಲಿ ನಸೀರ್, ಬರಲಿ, ಅವ್ನ ಸ್ಟೇಷನ್ಗೆ ಬರಲಿ, ಅವನಿಗಿದೆ ನನ್ನ ಕೈಲಿ ಪೂಜೆ. ಏನು ಮಾಡಿದ್ರಿ ನೀವು ಆ ಲಾರಿನೆಲ್ಲ ತಗೊಂಡೋಗಿ? ಮೇಡಮ್, ಎರಡು ದಿವಸ ನಮ್ಮ ಮನೆ ಹತ್ರ ನಿಲ್ಸ್ಕೊಂಡಿದ್ರಿ, ಆಮೇಲೆ ಅವ್ರ ಕಡೆಯವರ ಬಂದು ತಗೊಂಡೋದ್ರು ಮೇಡಮ್. ನಮ್ದೇನು ತಪ್ಪಿಲ್ಲ ಮೇಡಮ್, ನಾವು ನಿಮ್ಗೆ ದುಡ್ಡು ಕೊಡ್ತೀವಿ, ಯಾರಿಗೂ ಕಾಣಿಸ್ತೀರಾ ಆ ಲಾರಿನ ತೊಗೊಂಡೋಗಿ ನಿಮ್ಮ ಮನೆ ಹತ್ರ ನಿಲ್ಸ್ಕೊಳ್ಳಿ ಅಂತ ಹೇಳಿದ್ರು. ಯಾಕೆ ಏನು ಅಂತ ಏನು ಹೇಳಿಲ್ಲ ಮೇಡಮ್. ಅವನಿನ್ನೂ ದುಡ್ಡು ಕೂಡ ಕೊಟ್ಟಿಲ್ಲ ಮೇಡಮ್ ನಮಗೆ. ಓಹೋ, ಇದು ಮ್ಯಾಟ್ರು. ಹ್ಞೂ, ಇಲ್ಲಿ ಸ್ಟೇಷನಲ್ಲಿ ಬಂದು ನಮ್ಮ ಮೇಲೆ ದೌರ್ಜನ್ಯ ಬೇರೆ. ಅಬ್ಬಬ್ಬಬ್ಬಬ್ಬ, ಎಷ್ಟೊಂದು ಕಲಿಯೋ ವಿಷಯ ಇದೆ ರೀ ನಸೀರ್ ಅವ್ರ ಹತ್ರ. ನೋಡಿ ಮೇಡಮ್, ಇಷ್ಟು ದಿನ ಆದರೂ ಹುಡ್ಕೊಟ್ಟಿಲ್ಲ ಮಾಡಿಲ್ಲ ಅಂತ ನಮ್ಮ ಮೇಲೆ ದೌರ್ಜನ್ಯ ಮಾಡೋದು ಬೇರೆ. ನೋಡಿದ್ರಾ ಎಂತೆಂಥ ಜನ ಇದ್ದಾರೆ? ಭಾರಿ ಕಿಲಾಡಿ ಇದ್ದಾನೆ, ಭಾರಿ ಕಿಲಾಡಿ ಇದ್ದಾನೆ. ಬರಲಿ ಅವನು ಸ್ಟೇಷನ್ಗೆ ಬರಲಿ. ಮೇಡಮ್, ನಾವಿನ್ನು ಹೋಗ್ಬೋದಾ? ಎಲ್ಲಿಗೆ ಹೋಗ್ತೀರಾ? ಎಲ್ಲಿಗೂ ಹೋಗೋಹಾಗೆ ಇಲ್ಲ ನೀವು, ಇಲ್ಲೇ ಇರಬೇಕು. ಅವನು ಹೇಳ್ದಂತ ನೀವು ಆ ಕೆಲಸ ಮಾಡೋದಾ? ಹಾಂ, ಆ ಕೆಲಸ ಮಾಡೋದೇನ್ರಿ? ನಿಮ್ಗೇನು ಬುದ್ಧಿ ಇಲ್ವಾ? ಹೇಳಿದ್ರಲ್ಲ ಮೇಡಮ್, ನಮ್ದೇನು ತಪ್ಪಿಲ್ಲ, ಅವರೇ ಹೇಳಿದ್ರು ಅಂತ. ಅವ್ರು ಏನು ಹೇಳಿದ್ರು ಮಾಡ್ತೀರಾ ನೀವು? ಏನು ಹೇಳಿದ್ರು ಮಾಡ್ತೀರಾ? ದುಡ್ಡು ಕೊಡ್ತೀನಂದ್ರೆ ಏನು ಬೇಕಾದ್ರೂ ಮಾಡ್ತೀರಿ ಮೇಡಮ್. ಈ ಕಡೆಯಿಂದ ಕಪಾಳಕ್ಕೆ ಕೊಟ್ರೆ ಹೆಂಗಿರ್ಬೇಕು, ದುಡ್ಡು ಕೊಟ್ರೆ ಏನು ಬೇಕಾದ್ರೂ ಮಾಡ್ತಾರಂತೆ ರಾಸ್ಕಲ್. ಏನ್ರೋ ಇಂತ ತಿಕ್ಕಾಗಂಚಲಿ? ಹಾಂ, ಅವನು ಹೇಳ್ದ ಅಂತ ಇವ್ರು ಮಾಡಿದ್ರಂತೆ.
ಮೇಡಮ್ ಸಿಕ್ಕಿದ್ರೇನು ಮೇಡಮ್?
ನಸೀರ್, ಅವ್ನು ಬಂದ. ಅವ್ನು ಬ್ಯಾಕ್ ಸೈಡೇ ನಿಂತ್ಕೊಳ್ಳಿ, ಎಲ್ಲೂ ಓಡೋಕೆ ಬರ್ತಾವನು. ಹಾಂ ಸರಿ ಮೇಡಮ್. ಇವರೇ ತಾನೇ ನಿಮ್ಮ ಲಾರಿ ಕಳ್ತನ ಮಾಡ್ಕೊಂಡು ಹೋಗಿರೋರು? ಹಾಂ.
ಓ ಇರ್ಬೋದು ಮೇಡಮ್, ನನಗೇನು ಗೊತ್ತಿಲ್ಲ. ನಮ್ಮ ಲಾರಿಗಳು ಯಾರು ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ ಅಂತ ನೀವು ಹೇಳಬೇಕು. ನನಗೆ ಹೇಳಿದ್ರೆ ನಾನೇನು ಮಾಡಲಿ? ನನಗೆ ಇವ್ರು ಯಾರೋ ಗೊತ್ತಿಲ್ಲ.
ಓ ಹೌದಾ, ಓಕೆ ಓಕೆ ಓಕೆ.
ಎಲ್ಲಿದ್ದಾವೆ ಮೇಡಮ್ ನಮ್ಮ ಲಾರಿಗಳೆಲ್ಲ?
ಇದಾವೆ ಇದಾವೆ, ಸಿಗ್ತವೆ, ವೆಯ್ಟ್ ಮಾಡಿ, ಕೊಡಿಸ್ಕೊಡ್ತೀನಿ. ನಿಮ್ಮ ಲಾರಿಗೆ ಎಲ್ಲಿದೆ ಅಂತ ಕೊಡಿಸ್ತೀನಿ, ಸ್ವಲ್ಪ ವೆಯ್ಟ್ ಮಾಡಿ.
ಮೇಡಮ್ ನೋಡಿದ್ರಾ, ಇವರಿಬ್ಬರೇ ತೊಗೊಂಡೋಗಿರೋದು ನಮ್ಮ ಲಾರಿಗಳು. ಹಾಂ, ಇವ್ರನ್ನ ಒದ್ದು ಒಳಗಾಕಿ ಮೇಡಮ್ ಫಸ್ಟು.
ಹೌದೌದು ಹೌದು, ಇವರಿಬ್ಬರನ್ನೂ ಒಳಗಾಕಬೇಕು. ನೀವು ಹೇಳಿ ಅಂತಾನೆ ನಾನು ಕಾಯ್ಕೊಂಡಿದ್ದೆ.
ಹ್ಞೂ ಮೇಡಮ್, ಬಾಯ್ ಬಿಡಿಸಿ ಎಲ್ಲಿದ್ದಾವೆ ನಮ್ಮ ಲಾರಿಗಳಂತ ಬಾರಿಸಿ ಮೇಡಮ್ ಸರಿಯಾಗಿ ಇವ್ರಿಗೆ.
ಏಯ್, ಏನೋ ಮಾತಾಡ್ತಾ ಇದೆಯಾ? ಏನು ಮಾತಾಡ್ತಾ ಇದೀಯಾ? ಹಾಂ, ಅವತ್ತು ನೀನೇ ತಾನೇ ಹೇಳಿದ್ದು ನಮ್ಮ ಲಾರಿಗಳು ತೊಗೊಂಡೋಗಿ ನಿಮ್ಮ ಮನೆ ಹತ್ರ ನಿಲ್ಸ್ಕೊಳ್ಳಿ ಅಂತ. ಆಮೇಲೆ ಎರಡು ಮೂರು ದಿವಸ ಆದಮೇಲೆ ನೀವು ಹಾಕ್ಕೊಂಡು ಹೋದ್ರಲ್ಲ, ಇವಾಗ ಬಂದು ನಮ್ಮ ಮೇಲೆ ಚಾಡಿ ಹೇಳ್ತಾ ಇದೀಯ ನೀನು? ಹಾಂ, ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ಏನೋ ನಿಂದು ಗಾಂಚಲಿ? ಹಾಂ.
ಮೇಡಮ್ ನೋಡಿ ಮೇಡಮ್, ಹೆಂಗೆ ಮಾತಾಡ್ತಾ ಇದ್ದಾರೆ ನನ್ನನ್ನೇ.
ಮಾತಾಡದೆ ಇರ್ತಾರಾ? ಎಲ್ಲ ವ್ಯವಹಾರ ಅವ್ರ ಹತ್ರ ಮಾತಾಡ್ಕೊಂಡಿದ್ದೀರಾ? ಅವ್ರು ಕೇಳಿದ ಪ್ರಶ್ನೆಗೆಲ್ಲ ಉತ್ತರ ಹೇಳಿ.
ಇದೇನು ಮೇಡಮ್ ಹಿಂಗೆ ಮಾತಾಡ್ತಾ ಇದ್ದೀರಾ? ಅಲ್ಲಿಗೆ ನಾವೇ ಲಾರಿ ತೊಗೊಂಡೋಗಿ ಹೇಳಿರೋ ಆ ಥರ.
ಹೌದು, ನೀನೇ ತಾನೇ ಹೇಳಿದ್ದು ನಮ್ಮ ಲಾರಿಲಿ ತೊಗೊಂಡೋಗಿ ನಿಮ್ಮ ಮನೆ ಹತ್ರ ನಿಲ್ಸ್ಕೊಳ್ಳಿ ಅಂತ. ಹಾಂ, ನೀನು ಹೇಳಿದ್ದಕ್ಕೆ ತಾನೇ ನಾನು ತೊಗೊಂಡೋಗಿದ್ದು. ಇವಾಗ ನೋಡಿದ್ರೆ ಪ್ಲೇಟ್ ಚೇಂಜ್ ಮಾಡ್ತಾ ಇದೀಯಾ? ಅಣ್ಣ, ಅವ್ನಿಗೆ ಬರೀ ಬಾಯಿ ಮಾತಾಗ ಹೇಳಿದ್ರೆ ಆಗಲ್ಲ, ಆಕೆ ಎರಡು ಸರಿಯಾಗಿ ಹಾಕವ ನನ್ನ ಮಗನ ಕೇಳ್ತೀನಿ. ನೋಡ್ದಾ ಹೆಂಗೆ ಪ್ಲೇಟ್ ಚೇಂಜ್ ಮಾಡ್ತಾನೆ ಕಳ್ಳನ ಮಗನು.
ಏಯ್ ಬೀಳ್ತವೆ ಏಟ್ಗಳು, ಮಾತು ಮಾತು ಕರೆಕ್ಟಾಗಿ ಮಾತಾಡುವ.
ನೀನು ಫಸ್ಟ್ ಮಾತು ಕರೆಕ್ಟಾಗಿ ಮಾತಾಡೋ. ಯಾಕೋ ಆವಾಗೊಂದು ಇವಾಗೊಂದು ಮಾತಾಡ್ತಾ ಇದೀಯಾ? ಹಾಂ, ಏನು ಹೇಳ್ದೆ ಅವತ್ತು ನೀನು? ನೀನೇ ತಾನೇ ಹೇಳಿದ್ದೆ ಎರಡು ಲಾರಿ ಕಳ್ತನ ಮಾಡೋಕ್ಕೆ. ಇವಾಗ ಯಾರೋ ಗೊತ್ತಿಲ್ಲ ಅನ್ನೋ ಥರ ಮಾತಾಡ್ತಾ ಇದೀಯಾ? ನನ್ನೇ ಹೊಡೆಯೋಕೆ ಬರ್ತೀಯೇನೋ? ಹಾಂ, ನನ್ನೇ ಹೊಡೆಯೋಕೆ ಬರ್ತೀಯಾ? ಏಯ್, ಇಲ್ಲಿ ಕುಸ್ತಿ ಪಂದ್ಯ ನಡೀತಾ ಇಲ್ಲ. ನಾಸೀರ್, ಇವ್ರ ಮೂವರನ್ನು ತಗೊಂಡೋಗಿ ಒಳಗಾಕಿ.
ನಾನೇನು ತಪ್ಪು ಮಾಡಿದ್ದೀನಿ ಮೇಡಮ್ ನನ್ನೇನು ಒಳಗಾಕಕ್ಕೆ? ಹಾಂ, ನಾನೇನು ತಪ್ಪು ಮಾಡಿದ್ದೀನಿ?
ಗೊತ್ತಾಗುತ್ತೆ ಗೊತ್ತಾಗುತ್ತೆ ಆಮೇಲೆ ಏನು ತಪ್ಪು ಮಾಡಿದೀರಾ ಅಂತ. ಮೂವರು ಒಳಗಾಕಿ ನಸೀರ್. ಅಲ್ಲ, ನಮ್ಮ ಹತ್ರ ಬಂದು ನಮ್ಮ ಮೇಲೆ ದೌರ್ಜನ್ಯ. ಇಷ್ಟು ದಿನ ಆಯಿತು ಕಂಪ್ಲೇಂಟ್ ಕೊಟ್ಟು ನೀವಿನ್ನ ಹುಡ್ಕೊಟ್ಟಿಲ್ಲ ಅಂತ. ಹಾಂ, ನೀನು ನೋಡಿದ್ರೆ ಇಂಥ ಕೆಲಸ, ಅದು ನೀನೇ ಹೇಳಿ ನೀನೇ ಬಂದು ಕಂಪ್ಲೇಂಟ್ ಕೊಡ್ತೀಯ ಅಂದರೆ ಎಷ್ಟು ಬುದ್ಧಿವಂತನಿರ್ಬೇಕು. ನೀನು ಚಾಪೆ ಕೆಳಗೆ ನುಗ್ಗಿದ್ರೆ ನಾವು ರಂಗೋಲಿ ಕೆಳಗಡೆ ನುಗ್ತೀವಿ ಆಯ್ತಾ? ನಮ್ಮ ಹತ್ರ ಎಲ್ಲ ನೀನು ಬಾಲ ಬಿಚ್ಚಬೇಕಾಗಿಲ್ಲ. ಅಲ್ಲ, ಇವ್ರ ಕೈಲಿ ಕೆಲಸ ಮಾಡಿಸಿರೋದು ವಿಜಯ್ ಮೇಲೆ ಅಪವಾದ ಹಾಕಕ್ಕೆ. ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು, ನೀನು ವಿಜಯ್ ಮೇಲೆ ಅಪವಾದ ಹಾಕಕ್ಕೆ ಈ ಕೆಲಸ ಮಾಡಿಸಿದ್ಯಾ.
ನೀನು ಬಾಯ್ಗೆ ಬಂದಂಗೆಲ್ಲ ಮಾತಾಡಬೇಡ. ನಾನು ಯಾರ ಮೇಲೂ ಅಪವಾದ ಹಾಕ್ಸೋಕೆ ಹೇಳಿಲ್ಲ, ಇವರೇ ಕಳ್ತನ ಮಾಡ್ಕೊಂಡು ಹೋಗಿರೋದು.
ಅಣ್ಣ, ಹಾಕಣ ಅವನ್ನ, ಹಾಕಣ. ಎಂಥ ನಂಬಿಕೆ ದ್ರೋಹಿ ನೋಡ್ದಣ್ಣ. ಇಂಥ ನನ್ನ ಮಕ್ಕಳು ನಂಬ್ಕೊಂಬಿಟ್ರೆ ಅಷ್ಟೇನಾ, ನಮ್ಮ ವೃತ್ತಿಗೆ ನಾವು ಮೋಸ ಮಾಡ್ದಂಗೆ. ಅಲ್ಲ, ನಮ್ಮ ಕೈಲೇ ಕಳ್ತನ ಮಾಡಿಸ್ಬಿಟ್ಟು ಇವಾಗ ನಮ್ಮ ಕೈ ಇವನ್ ಕೈ ಏನು ಸಂಬಂಧ ಇಲ್ದಿದ್ದಂಗೆ ಮಾತಾಡ್ತಾವನಲ್ಲ ಇವನು. ಹಾಂ, ಎಷ್ಟು ಮಾತ್ರ ಇರಬೇಕು?
ಫ್ಯಾಮಿಲಿ ಫುಲ್ ಬಂದು ಸ್ಟೇಷನಲ್ಲಿ ನಾಟಕ ಆಡೋದು. ಯಾವುದಾದ್ರೂ ನಾಟಕ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ರಾ? ಚೆನ್ನಾಗಿ ನಾಟಕ ಆಡೋದು ಕಲ್ತಿದ್ರಾ ಎಲ್ಲರೂ? ಕರ್ಕೊಂಡೋಗ್ರಿ ನಾಸೀರ್, ಒಂದೆರಡು ದಿವಸ ಜೈಲಲ್ಲಿ ಬಿದ್ದಿದ್ರೆ ಅವಾಗ ಗೊತ್ತಾಗುತ್ತೆ ಇವ್ರಿಗೆ. ಐ ನಡೀರಿ ನಡೀರಿ, ಅದ್ಯಾರು ಬರ್ತಾರೋ ಬರಲಿ, ಆಯ್ತು ಅವ್ರ ಗ್ರಾಚಾರ ನನ್ನ ಕೈಲಿ. ಬೇಲ್ ಸಹ ಸಿಗಬಾರ್ದು ನಾಸೀರ್, ಆ ಥರ ಫೈಲು ಬುಕ್ ಮಾಡ್ಬೇಕು ನಾವು. ಎಷ್ಟೊಂದು ನಾಟಕಾರ ಇವನು. ಮೇಡಮ್, ನಮ್ಮಪ್ಪ ಬಂದ್ರಾ? ಹ್ಞೂ ಬಂದಿದ್ದಾರೆ. ನಮ್ಮ ಮನೆಯಲ್ಲಿ ಸಾಂಬಾರು ಖಾಲಿಯಾಗಿತ್ತು, ಪಕ್ಕದ ಮನೆಗೆ ಸಾಂಬಾರು ತೊಗೊಂಬರಕ್ಕೆ ಕಳ್ಸಿದ್ದೀನಿ. ಯಾಕೆ, ನಿನ್ಗೇನಾದ್ರು ಬೇಕಿತ್ತ ಸಾಂಬಾರು? ಮೇಡಮ್, ನೀವು ಕಾಮಿಡಿ ಚೆನ್ನಾಗಿ ಮಾಡ್ತೀರಾ ಮೇಡಮ್. ಮತ್ತೆ ನೋಡ್ರಿ, ಸೀರಿಯಸ್ ಆಗಿ ನನ್ನ ಕೆಲಸ ನಾನು ಮಾಡ್ತಿದ್ರೆ ಬಂದ್ಬಿಟ್ಟು ನಮ್ಮಪ್ಪ ಬಂದ್ರ ಅಂತ ಕೇಳೋದು. ಹಾಂ, ಏನು ಅನ್ಕೊಳ್ಳೋದು ಇವ್ರ ಫ್ಯಾಮಿಲಿ ಅವ್ರನ್ನ? ಮೆಂಟಲ್ಲ ಇವರೆಲ್ಲನೂ? ಹಾಂ, ಅಯ್ಯೋ ಒಳ್ಳೆ ತಲೆನೋವು ಆಯ್ತಲ್ರಿ ಇವ್ರದ್ದೆಲ್ಲನೂ. ನಿಮ್ಮಪ್ಪನ ಒದ್ದು ಒಳಗಡೆ ಹಾಕಿದ್ರಿ ನೋಡಿ, ಅಲ್ಲಿದ್ದಾರೆ.
ಏ ಸಾಗರ, ಏ ಸಾಗರ, ಹೋಗೋ ನಿಮ್ಮ ಅಕ್ಕನ ಕರ್ಕೊಂಡು ಯಾವುದಾದ್ರೂ ಒಂದು ಒಳ್ಳೆ ಲಾಯರ್ನ ಕರ್ಕೊಂಡು ಹೋಗೋ. ನೋಡು, ಏನು ತಪ್ಪಿಲ್ದಿದ್ರು ನನ್ನನ್ನು ಒಳಗಾಕವ್ರೆ.
ಹೌದಾ? ಯಾಕಪ್ಪ?
ಯಾಕಂತ ಅಲ್ಲಿ ಕುತ್ಕೊಂಡವಳಲ್ಲ, ಅವಳು ಕೇಳೋಗು.
ಓ ಕೇಳ್ತೀನಿ ಕೇಳ್ತೀನಿ ಇರು. ರೀ ಮೇಡಮ್, ಯಾಕ್ರಿ ನಮ್ಮಪ್ಪನ ಒಳಗಡೆ ಹಾಕಿರೋದು? ಪಕ್ಕದ ಮನೇಲಿ ಸಾಂಬಾರ್ ತಗೊಂಬಂದಿಲ್ಲ, ಅದಕ್ಕೆ ಒಳಗಡೆ ಹಾಕಿದ್ದೀನಿ. ನೀನು ಹೋಗಿ ತಗೊಂಬರ್ತೀಯಾ? ನಿಮ್ಮ ಮನೇಲಿ ಸಾಂಬಾರ್ ಮಾಡಿಲ್ವಾ? ಇಲ್ಲ ಮಾಡಿಲ್ಲ. ಹಾಗಾದ್ರೆ ಕೊಡಿ ಕ್ಯಾರಿಯರ್, ತಗೊಂಬರ್ತೀನಿ ನಾನೇ ಹೋಗಿ.
ಏ ಲೂಸ್ ನನ್ನ ಮಗನೇ, ಏಯ್ ಏ ಸಾಗರ, ಏನೋ ನಿಂಗೆ ಬಂದಿರೋದು, ಬಾರ ಇಲ್ಲಿ.
ಏ ಯಾಕಪ್ಪ?
ನಾನು ಏನಕ್ಕೂ ಹೋಗ್ಲಿ ಪಕ್ಕದ ಮನೆಗೆ ಸಾಂಬಾರು ತೊಗೊಂಬರಕ್ಕೆ? ಅವ್ರು ಸುಳ್ಳು ಹೇಳ್ತಾವ್ರು, ಅವ್ರ ಮಾತು ಕೇಳಬೇಡ.
ಹೌದಾ?
ಅಯ್ಯೋ ಪೆದ್ದ ನನ್ನ ಮಗನೇ.
ರೀ ಮೇಡಮ್, ಏನು ನನ್ನೇನು ಕಾಮಿಡಿ ಏನು ಮಾಡ್ಕೊಂಡಿದ್ದೀರಾ ನೀವು? ಯಾರು ಕಾಮಿಡಿ ಏನು ಮಾಡ್ಕೊಂಡಿರೋದು? ನೀನು, ನಿಮ್ಮಪ್ಪ, ನಿಮ್ಮಕ್ಕ ಮಾಡೋದೆಲ್ಲ ಮಾಡಿಬಿಟ್ಟು ಇಲ್ಲಿ ಬಂದು ನಾಟಕ ಆಡ್ತಾ ಇದ್ದೀರಾ? ನೀನು, ನಿಮ್ಮಕ್ಕ, ನಿಮ್ಮಪ್ಪ. ಹಾಂ, ಅದು ವಿಜಯ್ ಮೇಲೆ ಅನುಮಾನ ಅಂತೆ, ವಿಜಯ್ ಮೇಲೆ ಅನುಮಾನ. ಸುಮ್ಮನೆ ಬಿಟ್ಟಿದ್ದೀನಿ, ಇಲ್ಲ ಅಂದಿದ್ರೆ ಮೂಳೆ ಮೂಳೆ ಮುರಿತಾ ಇದ್ದೆ ಒಬ್ಬೊಬ್ರಿಗೂ.
ಹೋಗೋ ಅವಳ ಹತ್ರ ಏನು ಮಾತು, ಹೋಗೋ ಲಾಯರ್ನ ಕರ್ಕೊಂಬೋಗೋ. ಮಕ್ಕನಿಗೆ ಹೇಳೋ ಒಳ್ಳೆ ಲಾಯರ್ನ ಕರ್ಕೊಂಬ ಅಂತ.
ಏ ನೀನು ಇನ್ನೂ ಎರಡು ದಿವಸ ಇಲ್ಲೇ ಬಿದ್ದಿರಪ್ಪ, ನಾನು ದಿನ ಬಂದು ನೋಡ್ಕೊಂಡು ಹೋಗ್ತೀನಿ.
ಲೇ
ಏ ನೀನು ಬ್ಯಾನ್ಸ್ಕೊಂಡಿರತ್ತ. ಮೇಡಮ್, ನಿಮ್ಮ ಹೆಸರೇನು ಮೇಡಮ್? ಮೊನ್ನೆನೇ ಹೇಳಿದ್ನಲ್ಲ ಹೆಸರು ಹೆಸರು ಕಾಳು ಅಂತ, ತಿರ್ಗಾ ಏನು ಕೇಳ್ತಾ ಇದೆಯಾ? ಯಾರಾದ್ರೂ ಹೆಸರು ಕಾಳು ಅಂತ ಹೆಸರಿಕೊಂತಾರ ಮೇಡಮ್? ಹೇಳಿ ಮೇಡಮ್, ನಿಮ್ಮ ಹೆಸರೇನು? ನಾಸೀರ್, ಇವನು ತಗೊಂಡೋಗಿ ಅವ್ರ ಅಪ್ಪನ ಜೊತೆ ಹಾಕ್ರಿ ಒಳಗಡೆ.
ಏಯ್ ಹೋಗೋ ಮನೆಗೆ ನೀನು, ನಿಮ್ಮ ಅಕ್ಕನ ಕರ್ಕೊಂಬ ಹೋಗೋ.
ಹ್ಞೂ, ನಮ್ಮಪ್ಪನ ಎಂತವನಪ್ಪ, ಚೆನ್ನಾಗಿ ಹುಡುಗಿ ಹತ್ರ ಮಾತಾಡೋಕ್ಕೆ ಬಿಡಲ್ಲ ಅಂತಾನೆ. ಸರಿ ಇರಪ್ಪ. ನಮ್ಮಪ್ಪ ಇನ್ನೆರಡು ದಿವಸ ಇಲ್ಲೇ ಇರ್ಲಿ ಬಿಡಿ. ಎರಡು ದಿವಸ ಅಲ್ದಿರ ಪರ್ಮನೆಂಟಾಗಿ ಇರಲಿ ಬಿಡಿ. ನನ್ಗೇನಾಗಬೇಕು? ನಿಮ್ಮ ಅಪ್ಪನೇ ನನ್ನ ತಲೆ ಮೇಲೆ ಹೊತ್ಕೊಂಡಿದ್ಯಾ? ಹೌದಾ? <laughs> ನೀವು ಎಷ್ಟೊಂದು ಕ್ಯೂಟ್ ಆಗಿದ್ದೀರಾ ಮೇಡಮ್, ಸೊ ಬ್ಯೂಟಿಫುಲ್. ನಿಮಗೆ ಮದುವೆ ಆಗಿದೆಯಾ? ಹ್ಞೂ ಆಗಿದೆ ಮದುವೆ. ಹೌದಾ? ಹ್ಞೂ ಹೌದು. ಏಕೆ? ಮಕ್ಳು ಎಷ್ಟು ಜನ ಮೇಡಮ್? ಹನ್ನೆರಡು ಜನ ಮಕ್ಕಳು, ಆರು ಜನ ಹೆಣ್ಮಕ್ಳು, ಆರು ಜನ ಗಂಡು ಮಕ್ಕಳು. ಏಕೆ, ಏನಾದರೂ ತೊಂದರೆನಾ? ಏನೂ ಇಲ್ಲ ಮೇಡಮ್. ಸರಿ, ನಾನು ಹೋಗ್ತೀನಿ. ಹ್ಞೂ ಹೋಗು ಮೇಡಮ್. ಪಾಪ ಮೇಡಮ್, ಯಾಕೆ ಮೇಡಮ್ ಅಷ್ಟೊಂದು ಗೋಳೈಕೊಂತ ಇದ್ದೀರಾ? ಅವ್ನು ಕೇಳೋದು ನೋಡಿ ಹೆಂಗೆ ಕೇಳ್ತಾ ಇದ್ದಾನೆ. <laughs>